ಅದನ್ನ ನೋಡೋಣ, ನಾವು ಕಾಯ್ತಾ ಇದ್ವಿ UIನಲ್ಲಿ ಹೆಂಗೆ ಕಾಣಿಸ್ತೀರಿ ನೀವು ಅಂತೇಳಿ, ಹೆಂಗೆ ಮಾಡಿದ್ದೀರಾ ಅಂತ. ಕಾಣಿಸೋದಂತೂ ಗೊತ್ತಾಯಿತು.
ಅದರಲ್ಲಿ ಸ್ವಲ್ಪ ನನ್ನ ಬಗ್ಗೆ ಒಂಚೂರು ವಿರುದ್ಧ ಧಿಕ್ಕಾರಗಳು ಹೋಗ್ಬೇಕಾಗತ್ತೆ ಅಂತಿಲ್ಲ. ಅಲ್ಲ ಸ್ವಾಮಿ, ನಿಮಗೂ ಒಳ್ಳೊಳ್ಳೆ ಫ್ಯಾನ್ಸ್ ಇದ್ದಾರೆ, ನಂಗೆ ಹಾಕೊಂಡ್ರೆ ಇಕ್ಬಿಟ್ರೆ ನನಗೆ ಭಯ ಸ್ವಾಮಿ. ಉಪೇಂದ್ರ ಆದಮೇಲೆ ನಾವು ಉಪೇಂದ್ರನ ಮಿಸ್ ಮಾಡ್ಕೊಂಡಿದ್ದೀವಿ ಒಂದು ವರ್ಗ. ನಾವು ಬಂದಾಗ ನೀವಿದ್ರಲ್ಲ ಸ್ವಾಮಿ, ನಿಮ್ಮನ್ನ ಸೈಡ್ಗಿಟ್ಟು ನಾವು ಬರಬೇಕಲ್ಲ. ಉಪೇಂದ್ರ ನಂತರ ಉಪೇಂದ್ರನ ಛಾಯೆ ಇಲ್ಲದೆ ಬಂದು ಡೈರೆಕ್ಟರ್ ಅನ್ಸ್ಕೋಬೇಕಲ್ಲ. ನಮ್ಮ ಚಾಲೆಂಜ್ ಹೆಂಗಿದೆ?
ಕೆಲವ್ರ ಜೊತೆ ಮಾತಾಡೋಕ್ಕೆ ತುಂಬ ಖುಷಿ ಆಗುತ್ತೆ, ಆಮೇಲೆ ಕೆಲವ್ರ ಜೊತೆ ಮಾತಾಡೋಕ್ಕೆ ಖುಷಿ ಜೊತೆಗೆ ಒಂದೇನೋ ಕಲ್ಕೊಂಡ್ವಿ ಅಂತ ಅನಿಸುತ್ತೆ. ಆ ಥರ ವ್ಯಕ್ತಿಗಳಲ್ಲಿ ಗುರುಪ್ರಸಾದ್ ಕೂಡ ಒಬ್ಬರು ಅನ್ನೋದ್ರಲ್ಲಿ ಯಾವ ಅನುಮಾನ ಇಲ್ಲ. ಸೊ ಗುರು ಅವ್ರ ಜೊತೆಗೆ ಯಾವಾಗಲೂ ಕೂಡ ಮೀಟ್ ಮಾಡೋಕ್ಕೆ ನನಗಂತೂ ಖುಷಿ ಆಗುತ್ತೆ. ಈ ಒಂದು ಸಂವಾದ ನಿಮಗೂ ಕೂಡ ಖುಷಿ ಕೊಡ್ತಾ ಇದೆ ಅಂತ ಅನ್ಕೋತೀನಿ. ಗುರು ವಿಚಾರಗಳನ್ನ ನಾವು ಒಪ್ಪಬಹುದು, ಒಪ್ಪದೇ ಇರ್ಬೋದು, ಆದರೆ ಚಿಂತನೆಗೆ ಹಚ್ಚೋದಂತೂ ಖಂಡಿತ. ಅಂದರೆ ಯೋಚನೆ ಮಾಡೋಕ್ಕೆ ನಿಮ್ಮನ್ನು ಟ್ರಿಗರ್ ಮಾಡುತ್ತೆ, ಅದೇ ನಮ್ಮ ಉದ್ದೇಶ. ನೀವೇನೋ ಕನ್ಕ್ಲೂಷನ್ ಬರಬೇಕು ಅಂತಲ್ಲ, ಓ ಇದು ಹಿಂಗೆ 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 ಅಂತ ಅವ್ರ ಬಗ್ಗೆನೂ ಕನ್ಕ್ಲೂಷನ್ ಬರಬೇಡಿ, ನನ್ನ ಬಗ್ಗೆನೂ ಬರಬೇಡಿ, ಜಸ್ಟ್ ಥಿಂಕ್ ಓವರ್ it ಅನ್ನೋದಷ್ಟೇ.
ಖಂಡಿತ ನನ್ನ ಇಷ್ಟೇ ಅಣ್ಣ, ನಾವು ಏನು ಮಾತಾಡಿದ ಮುಕ್ತವಾಗಿ ಸುಮಾರು ದಿನ ಸಿಕ್ಕಿರಲಿಲ್ಲ. ಕ್ಯಾಶುವಲಾಗಿ ನಾವು ಒಂದು ಪೆಗ್ವಾನ್ ಹಾಕೊಂಡು ಎಲ್ಲ ಕೂತ್ಕೊಂಡು ವಿಚಾರಗಳು ಮಾತಾಡ್ತಿದ್ದಿಲ್ಲ, ಅಷ್ಟೇ ಆತ್ಮೀಯವಾಗಿ ಮಾತಾಡಿದ್ದೀನಿ ಹೊರತು ಒಂದಷ್ಟು ನಾಲ್ಕು ಜನ ಅದನ್ನು ನೋಡ್ತಿದ್ದಾರೆ ಅಂದರೆ ಎಷ್ಟು ಜನ ನೋಡ್ತಾರೆ ಅವ್ರಿಗೆ. ನಾನು ಕಳಕಳಿಯಿಂದ ಕೇಳ್ಕೊಳ್ಳೋದು, ಯಾವ ಧರ್ಮಕ್ಕಾಗಲಿ ಯಾರ ಮನುಷ್ಯ ಎಲ್ಲರೂ ಚೆನ್ನಾಗಿ ಬಾಳಲಿ ಬದುಕಲಿ ಅಂತಾನೆ. ಚಿಂತಕನು ನಾವು ಹೆಂಗೆ ಯೋಚನೆ ಮಾಡೋದೇ ತಪ್ಪು ಅನ್ನೋ ವಾದಕ್ಕೆ ಬರಬೇಡಿ, ಚಿಂತನೆ ಮಾಡೋಣ.
ಎಸ್
ಯಾವ್ದು ಸರಿ ಯಾವುದಕ್ಕೂ ಒಂದು ಚರ್ಚೆ ಮಾಡೋಣ. ಏನು ಹೊಡೆದಾಟ ಬಡದಾಟ ಇತ್ಯರ್ಥ ಆಗುವಂಥದ್ದೇ ಇದು. ಯಾರಿಗೆ ಗೊತ್ತಣ್ಣ, 1400 ಕೋಟಿ ವರ್ಷದಿಂದ ಈ ಸೃಷ್ಟಿ ಇದೆ. ನಾವು 50 ವರ್ಷಕ್ಕೆ ನಾನು ಡಿಕೋಡ್ ಮಾಡ್ಬಿಡ್ತೀನಿ ಅಂದರೆ ನನಗಿಂತ ಮುಟ್ಟಾಳ ಇಲ್ಲ. ಅದನ್ನು ಒಪ್ಕೊಂಡ್ಬಿಟ್ರೆ ನಿಮಗಿಂತ ಮುಟ್ಟಾಳ್ರಿಲ್ಲ. ನಾವು ಯಾವುದೂ ಒಪ್ಪೋದು ಬೇಡ, ಚಿಂತನೆ ಮಾಡೋಣ, ಅದರಿಂದ ಏನೋ ಹೆಲ್ಪ್ ಆಗುತ್ತೆ, ಪ್ರೊಡಕ್ಟಿವ್ ಆಗುತ್ತೆ ಅನ್ನೋದು ನನ್ನ ವಾದ, ವಿನಮ್ರವಾದ.
ಎಸ್, ಭಾಳ ಬ್ಯೂಟಿಫುಲ್ ಆಗಿ ಹೇಳಿದ್ರಿ. ಈಗ ಮತ್ತೆ ನಾವು ಈ ಒಂದು ಐಹಿಕ ಬದುಕಿಗೆ ಬಂದರೆ, ಗುರು ನನಗೆ ಒಂದು ಆಡಿಯೋ ಕ್ಲಿಪ್ ಕೇಳಿಸಿದ್ರು, ಮಾತಾಡ್ಬೋದಲ್ವಾ?
ಹ್ಞೂ ಉಪೇಂದ್ರ, ಅಯ್ಯೋ
ಉಪೇಂದ್ರ ಅವ್ರ ಸಿನಿಮಾದಲ್ಲಿ, UI ಸಿನಿಮಾದಲ್ಲಿ ಗುರು ಇತ್ತೀಚೆಗೆ ಆ್ಯಕ್ಟ್ ಮಾಡಿದ್ರೆ ನಂಗೆ ಫೋಟೋಗಳು ಕೂಡ ತೋರಿಸಿದ್ರು. ಆ ಫೋಟೋಗಳು ನಿಮಗೆ ತೋರಿಸ್ತಾ ಇದ್ದೀನಿ ನಾನೀಗ. ಮತ್ತು
ಬಹುತೇಕ ಎಲ್ಲೂ ಯಾರಿಗೂ ಕೊಟ್ಟಿಲ್ಲ, ಅವ್ನು ಬೈತಾನೆ ಶ್ರೀಕಾಂತ. ಬಟ್ ಡೆಫಿನೆಟ್ಲಿ ಒಂದು ಫೋಟೋ ಅಂತೂ ನಾನು I can definitely give.
S S S ಆಮೇಲೆ ಉಪೇಂದ್ರ ಅವರು ತುಂಬ ಇಂಪ್ರೆಸ್ ಆಗಿ ಗುರು ಆ್ಯಕ್ಟಿಂಗನ್ನು ಹೊಗಳಿರೋದು ಕೂಡ ನಾನು ಕೇಳಿದೆ. ಸೊ ಏನು ಅದು, ಏನು ಪಾತ್ರ ಕೊಟ್ಟಿದ್ದಾರೆ ನಿಮಗೆ ಗುರುಗಳಿಗೆ?
ಗುರುಗಳು ಅಲ್ಲ, ಅವರು ಉಪೇಂದ್ರ ಸರ್ ನಾನು ತುಂಬ ಇಷ್ಟಪಡುವಂಥ ನಿರ್ದೇಶಕರು. ಅವರ ತರಲೇ ನನ್ನ ಮಗ ಟೈಮಲ್ಲಿ ನಾವು ಇನ್ನೂ ಕಾಲೇಜ್ ಡೇಸು, ನಂಗೆ ಭಾರಿ ಇಷ್ಟ ಆ ಫಿಲಮು. ಏನು ಸಿಂಪಲ್, ಎಷ್ಟು ಚೆನ್ನಾಗಿ ಮಾಡ್ಯಾರ ಡೈರೆಕ್ಟರ್, ಅವ್ನು ಎಷ್ಟು ಚೆನ್ನಾಗಿ ಇಂಟ್ರೊಡ್ಯೂಸ್ ಮಾಡ್ಕೊಂಡಿದ್ದಾರೆ ಅಂತ. ಅದರಲ್ಲಿ ಏನು ಹಿಂಗೆ ತೋರಿಸ್ತಾನೆ ಫಿಲಮು, ಯಾವನೇ ಡೈರೆಕ್ಟರ್, ಯಾವನೇ ತರಲೇ ನನ್ನ ಮಗ ಅಂತಂದ್ರೆ ಟಕ್ ನಿಂಗೆ ಮುಂದೆ ಎಂಟ್ರೆ ಉಪೇಂದ್ರ ಅಂತ ಬರ್ತಾರೆ, ಎಲ್ಲ ಕಿಲಾಡಿ ಅಂತ ಹಿಂಗೆಲ್ಲ ಕುತ್ಕೊಂಡಿರ್ತಾರೆ ಅಲ್ಲಿ.
ಕರೆಕ್ಟ್,
ಹಾಗೇ ಬೆಳೀತಾ ಬಂತು ಅವ್ರದ್ದು. ಇದು ಇದು ಶ್ ಚೆನ್ನಾಗಿದೆ, ಉಷ್ ಅಂತಾರೆ, ಉಷ್ ಅಲ್ಲ ಶ್, ಸಿಂಗಲ್ ವರ್ಡ್ ಶ್ ಶ್, ಉಷ್ ಅಲ್ಲ ಶ್, ಅದು ಸೂಪರು.
ಅದು ಎಸ್ ಎಸ್
ಅದಾದಮೇಲೆ ಆಪ್ರೇಷನ್ ಅಂತ ಒಂದು ಸ್ವಲ್ಪ ಚೂರು ಆ ಕಡೆ ಡೈವರ್ಟ್ ಆಗಿದೆ, ಬಟ್ ತತ್ವ ಆಯ್ತು ಅದರಲ್ಲಿ, ಏನೋ ತೋರಿಸ್ಬೇಕು, ಏನೋ ಹೇಳಬೇಕಿತ್ತು. ಅಂಬರೀಷ್ ಅವರು ಅದ್ರದ್ದೆಲ್ಲ ಇತ್ತು, ಅದೊಂದು ವಿಶೇಷ ಪ್ರಯೋಗವಾಯಿತು ಅಂತೀನಿ, ಪ್ರದರ್ಶನಕ್ಕಿಂತ ಪ್ರಯೋಗ ಆಯಿತು. ಆಮೇಲೆ ಓಮ್ ಯಾರೋ ಮುಟ್ಟಗಾತ ಸ್ವಾಮಿ ಆ ಸಿನಿಮಾನ ಇವತ್ತು ಕನ್ನಡ ಚಿತ್ರರಂಗದ 5000 ವರ್ಷಗಳಲ್ಲಿ ಬಂದಿರೋ 100 ವರ್ಷಗಳ ಹೆಚ್ಚು ಕಮ್ಮಿ 91 ವರ್ಷದಲ್ಲಿ ಬಂದು 5,000 ಚಿತ್ರಗಳಲ್ಲಿ ಟಾಪ್ 10ರಲ್ಲಿ ಎಲ್ಲೋ ಕೂತ್ಕೊಳ್ಳುತ್ತದು.
ಎಸ್,
ಅಣ್ಣವ್ರ ಚಿತ್ರಗಳು ಮಧ್ಯದಲ್ಲಿ ಎಲ್ಲೋ ಕೂತು ದೊಡ್ಡ ಸ್ಥಾನ ಇದೆ ಅದಕ್ಕೆ. ಅಂಥ ದೊಡ್ಡ ದೈತ್ಯ ಸಿನಿಮಾ ಮಾಡಿ ಕಮರ್ಷಿಯಲಿ. ಅದಾದಮೇಲೆ ಅವರು ಉಪೇಂದ್ರ ಇರ್ಬೋದು, ಎ ಇರ್ಬೋದು, ಹೊಸ ತತ್ವಗಳು ಓಪನ್ ಮಾಡಿದಂಥ ನಿರ್ದೇಶಕ, ಆ ಥರದ ನಿರ್ದೇಶಕ. ನಂಗೆ ಅವ್ರ ಬಗ್ಗೆ ಪ್ರೇಮ. ಆಮೇಲೆ ಒಂದಷ್ಟು ಸಿನಿಮಾಗಳು ಬರುತ್ತೆ, ಅದೇ ಅವ್ರದ್ದೇ ಸ್ಟೈಲ್ಗಳು ಏನೇನೋ ಒಂದಿರುತ್ತೆ ಎಲ್ಲ ಇವೆಲ್ಲ ಇದು. ಹಾಗಾಗಿ ನನಗೊಂದು ನಿರ್ದೇಶಕ ಸ್ಥಾನ, ದೊಡ್ಡ ಸ್ಥಾನವನ್ನು ಅವ್ರಿಗೆ ಕೊಡ್ತಾರೆ. ನಮ್ಮ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು UI ಅಲ್ಲಿ ಅಂತ. ನನಗೆ ಪಾತ್ರ ಏನು ಸ್ವಾಮಿ ಅಂತ ನನಗೆ ಆಫೀಸಿಗೆ ಕರೆದಿದ್ರು, ನಾವು ಹೋದೆ ಕೂತ್ಕೊಂಡು ಮುಕ್ತವಾಗಿ ಮಾತಾಡಿದ್ರು, ಕತೆ ಹೇಳೋದು. ಅವರು ಒಂದು ಫ್ಲೋಲ್ಲಿ ಹೇಳಲ್ಲ, ಅವ್ರ ಥರ ಇಲ್ಲೆಲ್ಲ ಹೇಳ್ತಾರೆ, ನಾವು ಕತೆ ಹಿಂಗೆ ಶುರುವಾಗಿ ಹಿಂಗಾಗುತ್ತೆ, ಹಿಂಗಾಗಿ ಹಿಂಗೆ ಮುಗಿಯುತ್ತೆ ಅಂತ ನಮ್ಮದೇ.
ಅವ್ರ ಸಿನಿಮಾ ಥರನೇ ಅವ್ರ ಮಾತು ಕೂಡ.
ಹೌದು ನೀನು ಸರ್, ನನಗೆ ನಿಮ್ಗೆ ಹೇಳ್ತು ಗೊತ್ತಾಗ್ತಿಲ್ಲ. ಅದರಲ್ಲಿ ಸ್ವಲ್ಪ ನನ್ನ ಬಗ್ಗೆ ಒಂಚೂರು ವಿರುದ್ಧ ಧಿಕ್ಕಾರಗಳು ಹೋಗ್ಬೇಕಾಗತ್ತೆ ಅಂತಿಲ್ಲ. ಅಲ್ಲ ಸ್ವಾಮಿ, ನಿಮಗೂ ಒಳ್ಳೊಳ್ಳೆ ಫ್ಯಾನ್ಸ್ ಇದ್ದಾರೆ, ನಂಗೆ ಹಾಕೊಂಡ್ರೆ ಇಕ್ಬಿಟ್ರೆ ನನಗೆ ವಯಸ್ಸ ಏನು ಇಲ್ಲ ಇಲ್ಲ, ಪಾತ್ರ ಆಗಿದೆ, ನೀವು ಮಾಡಬಹುದಾ ಅಂತ. ಎಷ್ಟು ದಿನ ಬರುತ್ತೆ ಅಂತ ಅದು ಬೇರೆ ಬೇರೆ ಇದ್ರಲ್ಲಿ ಬರುತ್ತೆ. ಈಗ ಒಂದು 3 ದಿನ ಅಂತೂ ಮಾಡೋಣ, ಆಮೇಲೆ ಬಂದಿದ್ದು ಮತ್ತೆ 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 ಬೇರೆ ಶೆಡ್ಯೂಲ್ ಇರುತ್ತೆ, ಅದಕ್ಕೆ ಸೆಟ್ಗಳು ವರ್ಕ್ ಇದೆ ಅಂತ. ಆಯ್ತು ಸರ್ ಮಾಡ್ಕೊಳ್ಳಿ, ನೀವು ಕರೆದಾಗ ಬಂದು ಮಾಡಲ್ಲ ಅನ್ನೋ ಅಷ್ಟು ದೊಡ್ಡವನೇನಲ್ಲ, ಕಲಾವಿದ ನಾನು ಪಾತ್ರ ನಿರ್ವಹಿಸಬಲ್ಲೆ, ನೀವು ಹೇಳಿದಂಗೆ ಚೂರು ಗೊತ್ತಾಗಿದೆ, ಟ್ರೈ ಮಾಡ್ತೀನಿ ಅಂತ ಮಾಡಿದೆ. ಅದು 3 ದಿನ ಇದಾಯಿತು. ಒಳ್ಳೆ ತುಂಬ ದೊಡ್ಡ ಲಹರಿ ಟೀಮು, KP Srikanth, ನಾನು ಕರ್ಕೊಂಡು ನಮ್ಮ ಅಣ್ಣನ ಕ್ಲಾಸ್ಮೇಟ್ ಅವನು ಟಗರು ಪ್ರೊಡ್ಯೂಸರ್, ಸಲ್ಗಾ ಪ್ರೊಡ್ಯೂಸರು, ಈಗ ಇದರ ಕೋ ಪ್ರೊಡ್ಯೂಸರ್, ಅದು ಅವರಿಬ್ಬರು ಸೇರ್ ಮಾಡ್ತಿದ್ದಾರೆ. ಈ ಇದ್ರದ್ದು ಒಂದು ಸಂಸ್ಥೆ ಸೇರ್ ಮಾಡ್ತಿರೋದು ಅಂತ ಶೂಟಿಂಗ್ ಮಾಡಿಕೊಟ್ಟೆ. ಅದು ಅವ್ರು ತುಂಬ ಇಷ್ಟ ಆಗ್ಬಿಟ್ಟು ನಂಗೆ ಕಾಲ್ ಮಾಡ್ತಾರೆ. ನಾನು ಅವತ್ತು ಯೂಶ್ವಲಿ ಫೋನು ಅಲ್ಲ, ಅನ್ನೋ ನಂಬರ್ ಎತ್ತಲ್ಲ, ಯಾರೋ ಅವರ ಹುಡುಗರ ನಂಬರ್ 10-12 ಜನ ಇದ್ದಾರೆ ಟೀಮಲ್ಲಿ, ಕೋ ಡೈರೆಕ್ಟರು, ಡೈರೆಕ್ಟ್ರು, ಅಸೋಸಿಯೇಟ್ಸ್ ಅಂತೆಲ್ಲ. ಅಂದ್ಬಿಟ್ಟು ಸಿಕ್ಕಾಬಿಟ್ಟು ಹೊಗಳಕ್ಕೆ ಶುರು ಮಾಡ್ಬಿಟ್ರು. ಏನು ರೀ ಇಂಥ ಟ್ಯಾಲೆಂಟ್ ರೀ ನೀವು, ಇಂಥ ಕಲಾವಿದರು, ಅಯ್ಯಪ್ಪ ನಿಮ್ಮ ಬಾಯಲ್ಲಿ ಕೇಳಿದ್ರೆ ನಂಗೆ ಜುಮ್ಮನತ್ತೆ ಸರ್ ಅಂಥೇಳಿ ಆ ರೆಕಾರ್ಡ್ ಇದೆ ಕರ್ಕೊಂಡು ಅದನ್ನು I can pass it on.
Of course, ವಂಡರ್ಫುಲ್ ವಂಡರ್ಫುಲ್.
ಮುಂದಿನ ಎಪಿಸೋಡ್ಸಲ್ಲಿ ನಾನು ಕಳಿಸ್ತೀನಿ.
ಅದನ್ನ ನೋಡೋಣ, ನಾವು ಕಾಯ್ತಾ ಇದ್ದೀವಿ UIನಲ್ಲಿ ಹೆಂಗೆ ಕಾಣಿಸ್ತೀರಿ ನೀವು ಅಂತೇಳಿ, ಹೆಂಗೆ ಮಾಡಿದ್ದೀರಾ ಅಂತ. ಕಾಣಿಸೋದಂತೂ ಗೊತ್ತಾಯಿತು, ಹೆಂಗೆ ಬೈದಿದ್ದೀರಾ.
ತುಂಬ ವಿಕ್ಷಿಪ್ತ ಕ್ಯಾರೆಕ್ಟ್ರು, ಭಾಳ ಕೂದಲು ಉದ್ದಕ್ಕೆ ಬಿಟ್ಕೊಂಡು ಬುದ್ಧಿವಂತ, ವಿಚಿತ್ರವಾದ ಕ್ಯಾರೆಕ್ಟರ್ನ ಅದು ಅವರೇ ಕ್ರಿಯೇಟ್ ಮಾಡೋಂಥವು.
ಓಕೆ ಓಕೆ ಓಕೆ. ಹೆಸರೇನಾದರೂ ಇದೆಯಾ ಅದಕ್ಕೆ?
ಅದಕ್ಕೇನು ಆ ಥರ ಹೆಸರಿಟ್ಟಿಲ್ಲ, ಒಂದು ಜನಾಂಗದ ನಾಯಕನಾಗಿರ್ತೀನಿ.
ಹೆಸರಿಲ್ಲ. ಹಾಂ, ಓಕೆ
ಉಪೇಂದ್ರ ಕ್ಯಾರೆಕ್ಟ್ರು ನ ಧಿಕ್ಕಾರ ಕೂಗುವಂಥ ಒಂದು ಪ್ರಸಂಗ.
ಓಕೆ ಓಕೆ,
ಉಪೇಂದ್ರ ಧಿಕ್ಕಾರ ಕೂಗ್ಬೇಕಂದ್ರೆ 1 to 1 screen ಮೇಲೆ ಅಂದರೆ ಅದು ಬೇರೆ ಥರ ಇರುತ್ತೆ ನಿಮಗೆ ಅಂಡರ್ಸ್ಟ್ಯಾಂಡ್.
ಗೊತ್ತಾಯ್ತು ಗೊತ್ತಾಯ್ತು.
ಸೊ ಪವರ್ಫುಲ್ ಆಗಿತ್ತು, ಅದೇ ಚೆನ್ನಾಗಿ ಬಂದಿದೆ ಅಂತ ಅವ್ರು ಹೇಳಿದ ಖುಷಿ ಆಯಿತು
ಹ್ಞೂ ಹ್ಞೂ, ವಂಡರ್ಫುಲ್. ನನಗೆ ಗುರು ಒಬ್ಬ ನಿರ್ದೇಶಕನಾಗಿ ಎಷ್ಟು ಫ್ಯಾಸಿನೇಟಿಂಗು, ಅದೇ ಥರ ಇನ್ನೊಂದು ಹಂತದಲ್ಲಿ ಗುರು ಹೇಳ್ದಂಗೆ ಉಪೇಂದ್ರ ಕೂಡ ತುಂಬ ಫ್ಯಾಸಿನೇಟಿಂಗ್. ಅಂದರೆ we cannot ignore him. So but ಗುರುಗೆ ಉಪೇಂದ್ರ ಅವ್ರನ್ನ ನಿರ್ದೇಶನ ಮಾಡುವಂಥದ್ದು ಅಂದರೆ ಅವ್ರು ನಿಮಗೆ ನಿರ್ದೇಶನ ಮಾಡಿದರು, ನೀವು ಅವ್ರಿಗೆ ನಿರ್ದೇಶನ ಮಾಡುವಂಥ ಪ್ಲ್ಯಾನ್ ಇದೆಯಾ?
ನನಗೆ. ಅದನ್ನು ಕೇಳಿಬಿಟ್ಟೆ ಸರ್, ನಿಜ ಹೇಳ್ತೀನಿ, ಉಪೇಂದ್ರ ಆದಮೇಲೆ ನಾವು ಉಪೇಂದ್ರನ ಮಿಸ್ ಮಾಡ್ಕೊಂಡಿದ್ದೀವಿ ಒಂದು ವರ್ಗ.
ಹ್ಞೂ ಹ್ಞೂ,
ಅವ್ರು ಎಲ್ಲ ಚಿತ್ರಗಳು ರಕ್ತ ಕಣ್ಣೀರು ನಾನು ನೋಡಿದ್ದೀನಿ, ಬುದ್ಧಿವಂತ ನೋಡಿ, ಎಲ್ಲ ಚೆನ್ನಾಗೇ ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಕೆಲವು ಚಿತ್ರಗಳನ್ನ ಯಾಕಂದ್ರೆ ನಮ್ಗೆ ಇನ್ನೂ ಆ ದೈತ್ಯ ಇದಕ್ಕೆ ನಾನು ಒಂದು ಒಳ್ಳೆ ಕಥೆ ಇದೆ ಸರ್, ಪ್ರೊಡ್ಯೂಸರ್ ರೆಡಿ ಇದ್ದಾರೆ, ಅವರಿದ್ದಾರೆ, ಮಾಡೋಣ ಬನ್ನಿ ಸರ್, ಅದು ಸಖತ್ತಾಗಿರುತ್ತೆ. ನಾನು ಡೈರೆಕ್ಷನ್ ಅಂದರೆ ನಾನು ನೀಟಾಗಿ ಮಾಡ್ಕೊಡ್ತೀನಿ, ನೀವು ನನ್ನ ಡೈಲಾಗಲ್ಲಿ ನೀವು ಹೇಳಿದ್ರಂತೂ ಎಲ್ಲೋಟೋಗ್ಬಿಡುತ್ತೆ. ಅವ್ರು ಚೆನ್ನಾಗಿ ಹೇಳ್ತಾರೆ, ತುಂಬ ಅವ್ರಿಗೆ ಕೊಡ್ಬೇಕು ಆ ಥರ ಕಂಟೆಂಟು, ಸುಮ್ಮನೆ ರೆಗ್ಯುಲರ್ ಕಂಟೆಂಟ್ ಮಜಾ ಬರೋಲ್ಲ.
ಕರೆಕ್ಟ್. ಹೌದು ಹೌದು ಹೌದು,
ನಾನು ಬರ್ಕೊಡ್ತೀನಿ ಸರ್, ನಾನು ತುಂಬ ವಿಚಾರ ಇದೆ ಅಂತೆಲ್ಲ ಒಂದು ಕಾಳು ಹಾಕಿದ್ದೀನಿ. ಅವರೇನು ಓಕೆ ಅಂದರೆ any time it can happen. ಏನೋ ಪ್ರೊಡ್ಯೂಸರ್ಸ್ ಅದ್ರದ್ದು ನಾನು ಉಪೇಂದ್ರ ಕಾಂಬಿನೇಷನ್ ಅಂದರೆ ಪ್ರೊಡ್ಯೂಸರ್ ಇದ್ದೇ ಇದ್ದಾರೆ, ನಮ್ಮ ಮಿಕ್ಕಿಯತ್ ಹೇಳಿದ್ರೆ ಅವನೇ ಮಾಡ್ತಾನೆ ಅಥವಾ ಯಾರಿಗೂ ಎಲ್ಲ ಮಾಡಿಸ್ಬೋದು.
ಕರೆಕ್ಟ್. ಹ್ಞೂ ಹ್ಞೂ,
ಇನ್ನೊಂದಿಬ್ಬರು ಇದ್ದಾರೆ. ಆದರೆ ಅದು ಅದ್ಭುತ ಮಾಡಬೇಕು ಅಂತ ಉಪೇಂದ್ರ ಅವ್ರಿಗೆ ಇನ್ನೊಂದು ಒಳ್ಳೆ ಸಿನಿಮಾ ಆಯಿತು, ವಿಶೇಷವಾದ ಸಿನಿಮಾ ಆಯಿತು. ನಮ್ಮ ನನಗೆ ಆವತ್ತಿನ ಬಗ್ಗೆ ಯಾವತ್ತೂ ಮ್ಯೂಚುವಲ್ ಗೌರವಗಳಿದೆ. ನಾನು ಅವ್ರ ಪ್ರಜಾಕೀಯದ ಬಗ್ಗೆ ತತ್ವ ಭಿನ್ನ ಅಭಿಪ್ರಾಯಗಳು ನನಗೆ ಇನ್ನೂ ಇದೆ, ಇನ್ನೂ ಕ್ಲಾರಿಟಿ ಬೇಕು ನನಗೆ.
ಗೊತ್ತಾಯ್ತು.
ಅದು ಬಿಟ್ಟರೆ ಅವ್ರ ಬಗ್ಗೆ ಯಾವ ದ್ವೇಷಗಳಾಗಿರಲಿಲ್ಲ. ನನ್ನ ಒಬ್ಬ ನಿರ್ದೇಶನದಲ್ಲಿ ಆತನೂ ನನ್ನ ಗುರುನೇ, ಯಾವುದೋ ಒಂದು ಅಧ್ಯಾಯವಾಗಿ ಇರ್ತಾರೆ ಅವ್ರು ನಮ್ಮ ಇದರಲ್ಲಿ. ಅವ್ರ ಸಿನಿಮಾಗಳು ನೋಡ್ತಾನೆ ಬೆಳೆದವ್ರು ನಾವು. ನಾನು ಅದೇ ಅವ್ರಿಗೆ ಒಂದಿನ ನಾನು ಬೇಗ ಬೇಗ ಮಾಡ್ಬೇಕು ಸಿನಿಮಾ ಅಂದರೆ ಯಾವುದೋ ಒಂದು ಫಂಕ್ಷನಲ್ಲಿ ಎಲ್ಲ ಸರ್ ನೀವು ಡೈರೆಕ್ಟ್ರಾಗಿ ಬಂದಾಗ ನಿಮಗಿದ್ದ ಕಾಂಪಿಟೇಷನ್ನು ಇದ್ದ ಡೈರೆಕ್ಟರ್ಗಳು ದೊರೆ ಭಗವಾನು ಅವರು ಇವರು ಇದ್ದರು. ನಾವು ಬಂದಾಗ ನೀವಿದ್ರಲ್ಲ ಸ್ವಾಮಿ, ನಿಮ್ಮನ್ನ ಸೈಡ್ಗಿಟ್ಟು ನಾವು ಬರಬೇಕಲ್ಲ, ಉಪೇಂದ್ರ ನಂತರ ಉಪೇಂದ್ರನ ಛಾಯೆ ಇಲ್ಲದೆ ಬಂದು ಡೈರೆಕ್ಟರ್ ಅನ್ಸ್ಕೋಬೇಕಲ್ಲ, ನಮ್ಮ ಚಾಲೆಂಜ್ ಹೆಂಗಿದೆ ಅಂತ ಹೇಳಿದ್ದೆ ಅವ್ರಿಗೆ. ಏನೋ ಉತ್ತರ ಕೊಡ್ತೀನಿ ಅಂತ, ಏನೋ ಹುಟ್ಟಿದ ಉತ್ತರ ಹೇಳಿ ಸರ್ ಅಂತ.
ಓಕೆ
ತುಂಬ ಚೆನ್ನಾಗಿ ಮಾತಾಡ್ತೀವಿ ಸಿಕ್ಕಾಗ. But it's a wonderful technician.
Okay, ಈಗ ಮತ್ತೆ.